ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Rekha Talent ಚಾನಲ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಒಂದು chikpete ಶಾಪಿಂಗ್ ವ್ಲಾಗ್ ಆಗಿರ್ಬೋದು. ಯಾಕಂದರೆ ನಮ್ಮ ತಂಗಿ ಪಾಪುಗೆ ನಾಮಕರಣ ನಡೀತಾ ಇತ್ತು, ಅದಕ್ಕೆ ಬೇಕಾಗಿರೋಂಥ return gift ತಗೊಬರೋಣ ಅಂತ ಹೋಗಿದ್ರಿ ನಾನು ನಮ್ಮಮ್ಮ. ಸೊ ಮೊದಲನೇದಾಗಿ chikpete ಒಳಗಡೆ ಹೋದಾಗ ನನಗೆ ಬೇಕಾಗಿರೋದು ಮುಖ್ಯವಾಗಿ ಬ್ಲೌಸ್ ಪೀಸಸ್ಸು. ಸೊ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಬ್ಲೌಸ್ ಪೀಸ್ ಬೇಕೇ ಬೇಕು. ಒಂದು ಮೂರು ಶಾಪು ಹೋದಾಗ ಲಾಸ್ಟ್ ನಾಲ್ಕನೇ ಶಾಪು ನಮಗೆ ಸಿಕ್ತು. ಅದು ಯಾವ ಶಾಪ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬಾ ಒಂದೊಂದು ಅಂಗಡಿಯಲ್ಲಿ ಒಂದೊಂದು ರೇಟ್ ಹೇಳ್ತಾ ಇರ್ತಾರೆ, ಆದರೆ ನಮಗೆ ಈ ಅಂಗಡಿಯಲ್ಲಿ ತುಂಬಾ ಕಡಿಮೆ ರೇಟಿಗೂ ಸಿಕ್ತು.
ಎಲ್ಲ nighty, lining, fall, petticoat, nighties ಎಲ್ಲ ಬೆಸ್ಟ್ ರೇಟ್. ಬರೀ ಸೇಲ್ಗೆ ಮಾತ್ರ ಕೊಡೋದು, wholesale ಮಾತ್ರ.
wholesale ಮಾತ್ರ. ಕೊರಿಯರ್ ಮಾಡ್ತೀರಾ?
ಕೊರಿಯರ್ ಮಾಡ್ತೀವಿ. ಹತ್ತು ಸಾವಿರ ಐದು ಸಾವಿರ ಇದ್ರೆ ಆರ್ಡರ್, Bulk order only.
ಹ್ಞೂ. ಎಷ್ಟು ರೇಟಿಂದ ಸಿಗುತ್ತೆ ನಿಮ್ಮ ಹತ್ರ ಹೇಳಿ?
ನಮ್ಮ ಹತ್ರ ಎಲ್ಲ ರೇಂಜ್ ಇದೆ. ನೂರು ರೂಪಾಯಿಂದ ಇದೆ ನೈಟಿ.
ಹ್ಞೂ.
ಲೈನಿಂಗ್ ಬೇಕು ಲೈನಿಂಗ್ ಇದೆ, ಬ್ಲೌಸ್ ಪೀಸ್ ಬೇಕು ಬ್ಲೌಸ್ ಪೀಸ್ ಇದೆ, ಎ ಟು ಜೆಡ್ ಐಟಮ್ ಇದೆ. ಫಾಲ್ಸ್ ಬೇಕು ಫಾಲ್ಸ್ ಇದೆ, ಫ್ಯಾನ್ಸಿ ಬ್ಲೌಸ್ ಇದೆ.
ನೋಡಿ, chikpete ಯಲ್ಲಿ ಎಷ್ಟೋ ಅಂಗಡಿಗಳಿರುತ್ತೆ, ಆದರೆ ನನಗೆ ಈ ಅಂಗಡಿ ಯಾಕೆ ಇಷ್ಟ ಆಯ್ತು ಅಂದರೆ, ಇದು ಈ ಅಂಗಡಿನ ಯೂಟ್ಯೂಬರ್ ತುಂಬ ಜನ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಕೂಡ ನಾನು ನೋಡಿದೆ, ಅದರ ಅಡ್ರೆಸ್ ಗೊತ್ತಿರಲಿಲ್ಲ. ಸೊ ಅಂಗಡಿಗೆ chikpete ಗೆ ಹೋದಾಗ ಅವರೇ ಕರೀತಾ ಇರ್ತಾರೆ, ನಿಮ್ಗೆ ಏನು ಬೇಕೋ ಬನ್ನಿ ಬನ್ನಿ ಅಂತ. ಅದೇ ಥರನೇ ಹೋಗಿದ್ದಿದ್ದು. ಒಂದು ಎರಡು ಮೂರು ಅಂಗಡಿ ಸರ್ಚ್ ಮಾಡಿದಾಗ ನನಗೆ ಈ ಅಂಗಡಿ ತುಂಬಾ ಇಷ್ಟ ಆಯಿತು. ಮತ್ತು ನಮ್ಮ ರೇಟಿಗೆ ಇವ್ರು ಮಾಡಿಕೊಟ್ರು. ಸೊ ನೀವು ಯಾರಾದರೂ ಹೋಗಿದ್ರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟು ಪ್ರಾಡಕ್ಟು ಬ್ಲೌಸೆಲ್ಲ ತೊಗೊಂಡು ನಾವು ನೆಕ್ಸ್ಟ್ ಅಂಗಡಿಗೆ ಬಂದ್ರಿ. ನೆಕ್ಸ್ಟು ರಿಟರ್ನ್ ಗಿಫ್ಟಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಬ್ಯಾಗು. ಸೊ ಈ ಬ್ಯಾಗ್ ಕಲೆಕ್ಷನಲ್ಲಿ ಈ ಶಾಪಲ್ಲಿ ತುಂಬಾ ವೆರೈಟಿ ಇದೆ. ಸೊ ಅಲ್ಲಿ ತುಂಬಾ ಬ್ಯುಸಿ ಇತ್ತು, ಅವರು ಕೂಡ ತುಂಬ ಜನ ಬಲ್ಕ್ ಆರ್ಡ್ರ್ ತಗೊಳೋರಿದ್ರು. ಆದರೂ ನಾವು chikpete ಯಲ್ಲಿ ತುಂಬ ಅಂಗಡಿ ಸರ್ಚ್ ಮಾಡಿಲ್ಲ, ಯಾಕಂದರೆ ನಮ್ಮಮ್ಮ ಇದ್ದರು, ನಮ್ಮಮ್ಮನ ಜಾಸ್ತಿ ಸುತ್ತಾಡ್ಸೋದು ಇಷ್ಟ ಆಗೋದಿಲ್ಲ. ನಮಗೆ ತಕ್ಷಣಕ್ಕೆ ಯಾವ್ದು ಸಿಗುತ್ತೆ ಒಂದು ಎರಡು ಮೂರು ಅಂಗಡಿ ನೋಡಿದ್ರಿ, ಮತ್ತು ನಮ್ಮ ರೇಟಿಗೆ ಯಾವ ಅಂಗಡಿಯಲ್ಲಿ ಸಿಗುತ್ತೆ ಅಂತಲೇ ತೊಗೊಂಡಿದ್ದು. ಇದು ಕೂಡ ಅಷ್ಟೇ, ನಾನು ತುಂಬಾ return gift ideas ಯೂಟ್ಯೂಬಲ್ಲಿ ನೋಡಿ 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 ಯಾವ ಥರ ಸಿಗುತ್ತೆ ಅನ್ನೋಂಥ ನಾನೇ chikpete ಗೆ ಹೋಗಿ ತೊಗೊಂಡಿದ್ದೆ. ಯಾಕಂದರೆ ಯಾವುದೂ ಆನ್ಲೈನಲ್ಲಿ ತರಿಸಿಲ್ಲ. ಸೊ ಇದನ್ನು ನಾವೇ ಡೈರೆಕ್ಟಾಗಿ ಹೋಗಿ ತಗೋದ್ರಿಂದ ನಮಗೆ ಎಷ್ಟು ಬೇಕಷ್ಟು ತೊಗೋಬೋದು, ನಮ್ಗೆ ಬೇಕಾಗಿರೋಂಥ ಕ್ವಾಲಿಟಿಗೂ ಸಿಗುತ್ತೆ. ಮತ್ತು ಈ ಅಂಗಡಿಯಲ್ಲಿ ಕೂಡ ನನಗೆ ಕಡಿಮೆ ಮಾಡಿಕೊಟ್ರು, ತುಂಬಾ ಚೆನ್ನಾಗಿತ್ತು. ಇವತ್ತು ತೋರಿಸೋಂಥ ಪ್ರತಿಯೊಂದು ವೀಡಿಯೋನು ಯಾವುದೇ ಸ್ಪಾನ್ಸರ್ ವೀಡಿಯೋ ಇಲ್ಲ, ನನಗೆ ಬೇಕಾಗಿರೋದು. ನಾನು ಮಗು ನಾಮಕರಣಕ್ಕಂತ ತೊಗೊಂಡಿರೋಕ್ಕೆ ಅಂತ ಹೋಗಿರೋದು. ಸೊ ಅಷ್ಟೇ ಇದೆ, ಯಾವುದೇ ರೀತಿ ಸ್ಪಾನ್ಸರ್ ವೀಡಿಯೋ ಎಲ್ಲ ನಾನೇ ಕಾಸು ಕೊಟ್ಟು ತೊಗೊಂಡಿರೋದು. ನೆಕ್ಸ್ಟ್ ಬಂದ್ಬಿಟ್ಟು chikpete ಎಂಟ್ರೆನ್ಸಲ್ಲೇ ಸ್ವಲ್ಪ ದೂರ ಬರ್ತಾನೆ ನಮಗೆ ಈ ಥರ ಪಾತ್ರೆದ ಅಂಗಡಿಗಳು ಸಿಗುತ್ತೆ. ರಿಟರ್ನ್ ಗಿಫ್ಟಿಗೆ ತುಂಬಾ ವೆರೈಟಿ ಆಫ್ ಬಾಕ್ಸ್ಗಳಿರುತ್ತೆ. ನಾನು ಇದನ್ನೆಲ್ಲ ತೊಗೊಬಂದು ಮನೇಲಿ ತೋರಿಸ್ತೀನಿ, ಏನೇನು ತೊಗೊಬಂದೆ ಅಂತ ನಿಮ್ಗೆ ಶೇರ್ ಮಾಡ್ತೀನಿ. ಯಾಕಂದರೆ ಇದೊಂದು ನಾಲ್ಕು ಪಾರ್ಟ್ ಬರುತ್ತೆ. ನಾನು ಯಾಕಂದರೆ ಇನ್ನೂ ಇನ್ನೂ ಒಂದು ವೀಕ್ ಹೋಗ್ತೀನಿ ಅಂದರೆ ಟೂ ವೀಕ್ ಹೋಗಿದೆ chikpete ಗೆ. ಆ ಟೂ ವೀಕಲ್ಲಿ ಫಸ್ಟ್ನೇ ವೀಕಲ್ಲಿ ನಾನು ಬ್ಯಾಗು, return gift ಬಾಕ್ಸು ಮತ್ತು ಬ್ಲೌಸ್ ಪೀಸ್ ಮೂರು ತಂದಿದ್ದೆ. ಯಾಕಂದರೆ ಬಲ್ಕಾಗಿ ತೊಗೊಬಂದಿದ್ದು, ಒಂದು ನೂರು ನೂರು ಪೀಸ್ ಆಗೋಷ್ಟು ತೊಗೊಬರೋಕ್ಕೆ ಹೋಗಿದ್ದಿದ್ದು.
ಈ ಪಾತ್ರೆ ಶಾಪಲ್ಲಿ ನಮಗೆ ಎಲ್ಲ ಥರ ರಿಟರ್ನ್ ಗಿಫ್ಟಿಗೆ ಬಲ್ಕಾಗೆ ಸಿಗುತ್ತೆ. ಅದೇ ನಮಗೆ ಕ ಕಲೆಕ್ಷನ್ ಕೇಳಬೇಕು ಅವ್ರಿಗೆ, ಮತ್ತು ನಮ್ಮ ರೇಟ್ ಹೇಳ್ಬೇಕು ಅವರು. ಇವಾಗ ಒಂದು ರೇಟ್ ಹೇಳ್ತಾರೆ ಅಂದ್ಕೊಳ್ಳಿ, ಅದನ್ನು ನಾವು ಚೌಕಾಸಿ ಮಾಡಿ ಈ ರೇಟಿಗೆ ಬಂದಮೇಲೆ ನಾವು ಬ ಎಷ್ಟು ಬೇಕಂತ ಆರ್ಡ್ರ್ ಮಾಡಿ ತಗೋಬೇಕಾಗುತ್ತೆ. ಸೊ ನಾವು ನಮ್ಮ ಅಣ್ಣ ಜೊತೆ ಆಟೋ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಿದ್ದು. ಸೊ ಎಲ್ಲ ಪ್ರಾಡಕ್ಟು ತೊಗೊಂಡು ಮನೆಗೆ ಬರೋಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಮತ್ತು ನಾನು ಏನೇನು ತೊಗೊಬಂದೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಖಂಡಿತ ನಿಮಗೆ. ಸೊ ನೀ ಅಥವಾ ನೀವೇನಾದರೂ ಗೆಸ್ ಮಾಡಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಈ ವಿಡಿಯೋದಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ಹೇಳಿದ್ದೀನಿ. ಸೊ ಅದಕ್ಕೂ ಮುಂಚೆ ಅದಕ್ಕೂ ಮೀರಿ ಏನು ಹೇಳೋಕ್ಕಾಗೋದಿಲ್ಲ, ನಿಮಗೆ ಗೊತ್ತಿರುತ್ತೆ, ತುಂಬ ಶಾಪಿಂಗ್ ವೀಡಿಯೋಗಳು ನೋಡಿರ್ತೀರ. ಸೊ chikpete ಅಂದರೆ ನನಗೆ ತುಂಬಾ ಇಷ್ಟ, ಯಾಕಂದರೆ ನಮಗೆ ಬೇಕಾಗಿರುವಂಥ ಎಲ್ಲ ಪ್ರಾಡಕ್ಟು ಸಿಗುತ್ತೆ. ಈ ವಿಡಿಯೋ ಲಾಸ್ಟ್ ಗಂಟನೂ ನೋಡಿರ್ತೀರ, ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ, ಮತ್ತು Rekha Talent ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Take care, bye.